ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ and welcome back to my channel. ಇದು ತುಂಬ ದಿನಗಳಾಯಿತು, ಅಂದರೆ ಹತ್ತತ್ರ ಒಂದು ತಿಂಗಳಾಯಿತು ನಾನು ವ್ಲಾಗ್ನ ಶೂಟ್ ಮಾಡಿಕೊಂಡು. ಬಟ್ ಯಾವುದೇ ರೀತಿ ಅಪ್ಲೋಡ್ ಮಾಡಿರಲಿಲ್ಲ, ಟೈಮ್ ಸಿಕ್ಕಲಿಲ್ಲ ಎಡಿಟ್ ಮಾಡೋಣ ಅಂತ. ಸೊ ಇವತ್ತು ಫೈನಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಗುರುವಾರ ಇದು ನಾನು ವೀಡಿಯೋನ ಶೂಟ್ ಮಾಡ್ಕೊಂಡಿರೋದು. ಸೊ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ನಾನು ಕೂಡ ಎಲ್ಲ ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆನ ಮುಗಿಸ್ಕೊಂಡು ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ. ಇನ್ನು ನಿಮಗೆ ತಮ್ಮನಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ ನಾವೆಲ್ಲ ಹೋಗ್ತಿದ್ದೀವಿ ಅಂತ. ಸೊ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ಏನ್ ನೋಡ್ತಾ ಇದ್ಯಾ? ಏನವ ಅದು? ಏನ್ತ್ರಲ್ಲಿ ಹೋಗ್ತಾ ಇದ್ಯಾ? ಆಯ್.
ಹಾಯ್.
ಹಲೋ ಹಲೋ, ಅಲ್ಲಿ
ಫೈನಲಿ ನಾವು ಮದ್ದೂರಿಂದ ಮೈಸೂರಿಗೆ ರೀಚ್ ಆದ್ವಿ. ಇನ್ನು ನಾವು ಇವತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಸುಮಾರು ಇದೆಯಂತೆ, ನಮಗೆ ಯಾವ್ದು ಅನುಕೂಲ ಆಗುತ್ತೆ, ಹತ್ರ ಆಗುತ್ತೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ನಾನು ಈ ಸ್ಟೇರ್ ಕೇಸಲ್ಲಿ ಕರ್ಕೊಂಡು ಹೋಗ್ತಿದ್ನಲ್ಲ, ಅವ್ಳಿಗೇನೋ ಒಂಥರ ಖುಷಿ ಆಗ್ತಾಯಿತ್ತು.
ಚಿನ್ನು, ಇಲ್ಲಿ ಮೇಲ್ ನೋಡೆ. ಹಲೋ, ಮುಂದೆ ನೋಡು, ಮುಂದೆ ನೋಡು.
ರೈಲ್ವೆ ಸ್ಟೇಷನಿಂದ ಹೊರಗಡೆ ಬಂದು ನಾವು ಆಟೋನ ಬುಕ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಅದಾದಮೇಲೆ ನಮ್ಮ ಮನೆ ಪಕ್ಕದಲ್ಲಿದ್ದರು, ಅವರು ಕೂಡ ಬರ್ತೀನಿ ಅಂತ ಹೇಳಿದರು. ಸೊ ಅವ್ರು ಹಂಗೆ ಮೈಸೂರಿಗೆ ಬಂದಿದ್ದರು. ಇನ್ನು ನಾವು ಹೀಗೆ ನಾವು ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಅಲ್ಲಿಂದ ಎಲ್ಲರೂ ಕ್ಯಾಚ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮೈಸೂರಿನಲ್ಲಿರೋರ್ಗೆ ಈ ಟೆಂಪಲ್ ಗೊತ್ತಿದ್ದರೆ ಕಾಮೆಂಟ್ ಮಾಡಿ.
ಪೀಸ್ಫುಲ್ ಆಗಿರ್ತದಲ್ಲ ಅಲ್ಲಿ.
ನಾನು ಕೈ ಮುಗ್ಕೊತೀನಿ, ಕೈ ಮುಗ್ಕೊತೀನಿ. ನಮಸ್ಕಾರ ಬರ್ತೀನಿ. ಅಮ್ಮ ಅಮ್ಮ ಕಮ್ಮ ಕಮ್ಮ ಕ ಅಮ್ಮ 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 ಅಮ್ಮ. ಗಾಡಿ ಎಲ್ಲ, ಗಾಡಿ ಎಲ್ಲ.
ಅಲ್ಲ, ಈ ಗಾಡಿ ಎಲ್ಲ ಐತೆ.
ಗಾಡಿ.
ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಅಲ್ಲೇ ಪಕ್ಕದಲ್ಲೇ ತಿಂಡಿ ತಿನ್ನೋಣ ಅಂದ್ಕೊಂಡು ಬಂದಿದ್ವಿ. ತಿಂಡಿ ಎಲ್ಲ ಮುಗಿಸಿದಾದ್ಮೇಲೆ ಹಾಗೆ ಮನಾರ್ಸ್ ಕಡೆ ಶಾಪಿಂಗ್ ಹೋಗೋಣ ಅಂತ ಬಂದಿದ್ದೀವಿ. ಇನ್ನೂ ಅಂಥ ರಶ್ ಏನಿರಲಿಲ್ಲ, ಬಟ್ ಹೋದ ಸರಿ ಬಂದಾಗ ತುಂಬಾ ರಶ್ ಇತ್ತು. ಅಂದರೆ ಸ್ಯಾರಿ ಕಲೆಕ್ಷನ್ಸ್ನ ನೋಡ್ತಾ ಇದ್ವಿ. ಇದು ನೋಡ್ತಿದ್ದೀರಲ್ಲ, ಇದು ನನಗೆ ತುಂಬಾ ಇಷ್ಟ ಆಗಿತ್ತು. ಬಟ್ ಅವರು 750 ಏನೋ ಹೇಳಿದ್ರು. ಅದಾದಮೇಲೆ ಅದನ್ನು ಕೂಡ ಪ್ಯಾಕ್ ಮಾಡಿಸಿದ್ವಿ, ಇರಲಿ ತೊಗೊಳ್ಳೋಣ ಅಂತ ಹೇಳಿ. ಇನ್ನು ಆ ಕಡೆ ಬಂದಮೇಲೆ ಇನ್ನೊಂದು ಸೀರೆ ಇಷ್ಟ ಆಯಿತು, ಬಟ್ ಇದು ಕ್ಯಾನ್ಸಲ್ ಮಾಡಿ ಅದನ್ನ ನಾವು ಪ್ಯಾಕ್ ಮಾಡಿಸಿದ್ವಿ. ಅದಾದಮೇಲೆ ಮೇಲ್ಗಡೆ ಡ್ರೆಸ್ಸು ಹಾಗೆ ಟಾಪ್ನ ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ಸುಬ್ಬು.
ಇನ್ನೊಂದ್ ಮೂರ್ ಜೊತೆ ಹೋಗ್ ಬರಕ.
ಐ.
ಒಂದೆರಡು ಸ್ಯಾರಿನೂ ಕೂಡ ತಗೊಂಡು, ನಮ್ಮ ಅಮ್ಮಂಗೂ ತಗೊಂಡು, ಹಾಗೆ ಟಾಪ್ಗಳನ್ನೂ ಕೂಡ ಎಲ್ಲ ತೊಗೊಂಡು ಬಂದ್ವಿ. ಇನ್ನು ಹೊರಗಡೆ ಬಂದು ಸುಮ್ಮನೆ ಬಿಸಿಲಿತ್ತು ಅಂತ ಹೇಳಿ ಕಬ್ಬನ್ ಜ್ಯೂಸ್ನ ಕುಡಿತಾ ಇದ್ದೀವಿ.
ಏನು ಮಾಡಿಲ್ಲ. ಏನು ಮತ್ತೆ ಬಿಡಂತೆ.
ಇನ್ನು ವೀಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಅನ್ಕೋತೀನಿ. ಸೊ ಫೈನಲಿ ನಾವು ಕೂಡ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಬಸ್ಸು ಕೂಡ ಸಿಕ್ತು. ತುಂಬಾ ಟಯರ್ಡ್ ಆಗಿತ್ತು. ನಮ್ಮ ಪಾಪನೂ ಕೂಡ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ಲು. ಅವಳು ಮಧ್ಯಾಹ್ನ ಟೈಮ್ ಮಲ್ಕೋತಿದ್ಲು. ಸೊ ಹಾಗೆ ನಿದ್ದೆ ಬರ್ತಾಯಿತ್ತು ಅವಳಿಗೆ. ಇದಾಗಿತ್ತು ಇವತ್ತಿನ ದಿನ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.